ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, I C I C I ಇದು ಒಂದು ಹಣಕಾಸು ಸಂಸ್ಥೆ. ಎರಡನೇ ಪ್ರಶ್ನೆ, ಮಲಗಿರುವ ಬುದ್ಧನ ಬೆಟ್ಟ ಯಾವ ಜಿಲ್ಲೆಯಲ್ಲಿದೆ? ಗುಲ್ಬರ್ಗ. ಮೂರನೇ ಪ್ರಶ್ನೆ, ಮಲ್ಲಿಕಾ ಐ ಮೈದಾನ ತೋಪು ಯಾವ ಜಿಲ್ಲೆಯಲ್ಲಿದೆ? ಬಿಜಾಪುರ್. ನಾಲ್ಕನೇ ಪ್ರಶ್ನೆ, ನಾಗರಹೊಳೆ ಪಾರ್ಕ್ ಇರುವ ಜಿಲ್ಲೆ? ಮೈಸೂರು. ಐದನೇ ಪ್ರಶ್ನೆ, ಎರಡು ದೇಶಗಳ ಎಲ್ಲಕ್ಕಿಂತ ದೊಡ್ಡ ನಾಗರಿಕ ಪ್ರಶಸ್ತಿಗಳನ್ನು ಬೆಳೆಸಿದ ವ್ಯಕ್ತಿ? ಮೊರಾರ್ಜಿ ದೇಸಾಯಿ. ಆರನೇ ಪ್ರಶ್ನೆ, ಸಾಮಾನ್ಯವಾಗಿ ಮನೆಯಲ್ಲಿ ಬಳಸುವ ಸಕ್ಕರೆಯು ಡ್ಯಾಶ್ ಆಗಿರುತ್ತದೆ. ಸುಕ್ರೋಸ್. ಏಳನೇ ಪ್ರಶ್ನೆ, ಅತಿ ವೇಗವಾಗಿ ಬೆಳೆಯುವ ಮರ? ನೀಲಗಿರಿ. ಎಂಟನೇ ಪ್ರಶ್ನೆ, ಕರಾವಳಿ ಪ್ರದೇಶದ ಸಾಂಸ್ಕೃತಿಕ ನೃತ್ಯ ಯಾವುದು? ಯಕ್ಷಗಾನ. ಒಂಬತ್ತನೇ ಪ್ರಶ್ನೆ, ಯಾವ ಸೂಫಿ ಸಂತನ ಸ್ಮಾರಕ ಗುಲ್ಬರ್ಗದಲ್ಲಿ ಇದೆ? ಖಾಜಾ ಬಂದೇ ನವಾಜ್. ಹತ್ತನೇ ಪ್ರಶ್ನೆ, ಚಂದ್ರನ ಮೇಲೆ ಕಾಲೂರಿದ ಪ್ರಪ್ರಥಮ ಮನುಷ್ಯ ಯಾರು? ನೀಲ್ ಆರ್ಮ್ಸ್ಟ್ರಾಂಗ್. ಹನ್ನೊಂದನೇ ಪ್ರಶ್ನೆ, ಶ್ರವಣಬೆಳಗೊಳದ ವಿಗ್ರಹವನ್ನು ಕೆತ್ತಿಸಿದವರು ಯಾರು? ಚಾವುಂಡರಾಯ. ಹನ್ನೆರಡನೇ ಪ್ರಶ್ನೆ, ಗಾಂಧೀಜಿಯ ಪ್ರಧಾನ ಕಾರ್ಯದರ್ಶಿ ಯಾರಾಗಿದ್ದರು? ಮಹದೇವ್ ದೇಸಾಯಿ. ಹದಿಮೂರನೇ ಪ್ರಶ್ನೆ, ಸಂತ ಕನಕದಾಸರ ಜನ್ಮಸ್ಥಳ ಯಾವುದು? ಕಾಗಿನೆಲೆ. ಹದಿನಾಲ್ಕನೇ ಪ್ರಶ್ನೆ, ಭಾರತದ ಕೊನೆಯ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? Lord Mountbatten. ಹದಿನೈದನೇ ಪ್ರಶ್ನೆ, ಐದು ಬಹಮನಿ ಸುಲ್ತಾನರು ಮತ್ತು ವಿಜಯನಗರ ರಾಜರ ನಡುವೆ ಯಾವ ವರ್ಷದಲ್ಲಿ ತಾಳಿಕೋಟೆ ಯುದ್ಧ ಸಂಭವಿಸಿತು? ಕ್ರಿಸ್ತಶಕ ಹದಿನೈದುನೂರ ಅರವತ್ತೈದರಲ್ಲಿ. ಹದಿನಾರನೇ ಪ್ರಶ್ನೆ, ಮೈ ಎಕ್ಸ್ಪರಿಮೆಂಟ್ ವಿತ್ ಟ್ರೂತ್ ಪುಸ್ತಕವನ್ನು ಬರೆದವರು ಯಾರು? ಮಹಾತ್ಮ ಗಾಂಧಿ. ಹದಿನೇಳನೇ ಪ್ರಶ್ನೆ, ಪೋಲಿಯೋ ಕಾಯಿಲೆಯನ್ನು ಯಾವುದರಿಂದ ತಡೆಗಟ್ಟಬಹುದು? ವ್ಯಾಕ್ಸಿನೇಷನ್. ಹದಿನೆಂಟನೇ ಪ್ರಶ್ನೆ, ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಶಹನಾಯಿ. ಹತ್ತೊಂಬತ್ತನೇ ಪ್ರಶ್ನೆ, ಭೂಪಾಲ್ ದುರಂತ ಸಂಭವಿಸಿದ ವರ್ಷ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಇಪ್ಪತ್ತನೇ ಪ್ರಶ್ನೆ, ಭಾರತದ ಮೇಲೆ ದಾಳಿ ಮಾಡಿದ ಪ್ರಥಮ ವಿದೇಶಿಯರು? ಪರ್ಷಿಯನ್ನರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.